ತಿರ್ಗಿ ಹಿಂಗೆ ಹಿಂಗೆ ತಿರ್ಗಿ.
ಏ ಹೋಗು.
Hi, hello guys, welcome back to my channel Bruni Ambuja vlog. ನಾನಿವತ್ತು ಜೋಲೋ ಚಿಪ್ಸ್ ಚಾಲೆಂಜ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಯಾವ್ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿ ನೀವೇ ನೋಡಿ. ತುಂಬ ಫನ್ನಿ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಫನ್ನಿ ಆಗಿದೆ. ಈ ವಿಡಿಯೋ ನೋಡಿದ ನಂತರ ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ದಯವಿಟ್ಟು ಈ ಜೋಲೋ ಚಿಪ್ಸ್ ಚಾಲೆಂಜ್ನ ಚಿಕ್ಕ ಮಕ್ಕಳು ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಖಾರ ಇರುತ್ತೆ. ತಿನ್ನಿ ಈಗ, ಗ್ಯಾಸ್ಟ್ರಿಕ್.
ಕಡ್ತೀನಿ.
10 ನಿಮಿಷ. ಏಯ್.
ಏನೇನೋ ಏನೇನೋ ತಿನ್ನೋದ್, ನಾ ಇದನ್ನೇ ತಿನ್ಬೋದು, ಏನಿಲ್ಲ.
ಇಷ್ಟು ನನಗೋಸ್ಕರ ನೀನು.
ಹೆಂಗಾಗ್ತದೆ ಆಂಟಿ? ಹಾ, ಏನಾಗ್ತದೆ?
ಏ, ಆ ಕಡೆ ನಾನು ಬಾಯಿಗೆ ಹಾಕೊಂಡಿಲ್ಲ ರೀ ಆಂಟಿ, ಆ ಕಡೆ ಈಗ ಬಾಯಿಗೆ. ನಾನು ಯಾಕೆ ಗ್ಯಾಸ್ಟ್ರಿಕ್ ರಿಲೀಫ್ ಅಂತ ತಿನ್ನಂಟಿ. ನಿಜ ಬಾಯಿಗೆ ಹಾಕಿ ಫಸ್ಟು, ಆಮೇಲೆ ಹೇಳಿ. ಹಿಂಗೆ ತಿರುಗಿ, ಹಿಂಗೆ ತಿರುಗಿ ಆಯ್ತು. ತಗ ತಗ, ಐಸ್ ಕ್ರೀಮ್ ತಿನ್ನ ಆಯ್ತು.
ಈ ಥರ ಬೇಡ,
ತಡೀದ.
ಬೇಡ, ನೀರು ಬೇಡ, ಏನು ಬೇಡ.
ಎಲ್ಲರಿ ಬಾಯಿ ಹತ್ರ ಮುಗಿರ ಸೇರ್ಕೊಂಡ್ರೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಗೈಸ್ ನೋಡಿ, ಐಸ್ ಕ್ರೀಮ್ ಒಳಗಡೆ ಹಾಕೋರೆ ಅಂದ್ಬಿಟ್ಟು ಐಸ್ ಕ್ರೀಮ್ ಎಲ್ಲ ತೆಗ್ದ್ಬಿಟ್ಟು ಬಂದ್ಬಿಟ್ರು.
ಮೊದಲೇ ಉರು ಬರ್ಸೋರೆ.
ಸೀರಿಯಸ್ಲಿ ನಾನು ಯಾವ ಐಸ್ ಕ್ರೀಮ್ ಒಳಗಡೆನೂ ಹಾಕಿರಲಿಲ್ಲ ನೋಡಿ.
ಪೂರ್ತಿ ತಿನ್ಬೇಕು. ಹಾಕೋ, ಪೀಸ್ ಹಾಕು.
ಇದೇನು ಇಷ್ಕಾರ ಐತೆ?
ಪೀಸ್ ಹಾಕು. ನೀನು ಇಷ್ಟು ತಿಂದ್ರೆ ಖಾರ ಹೊಡೆಯುತ್ತೆ, ಫುಲ್ ತಿಂದ್ರೆ ಖಾರ ಹೊಡೆಯಲ್ಲ.
ನಿಜ.
ನಿಜವಾಗ್ಲೂ ಇಷ್ಟೇ ಇಷ್ಟು ತಿಂದ್ರೆ ಖಾರ ಹೊಡೆಯೋದು. ಫುಲ್ ತಿನ್ನ ಹೇಳ್ತೇನೆ. ಅಗ್ಗಿ ತಿನ್ನು ಹಾಗೆ.
ಏನಿಲ್ಲ. ಏನಿಲ್ಲ ತಾನೇ?
ಏನಾಯ್ತಲ್ವಾ? ಏನಾಯ್ತಲ್ವಾ?
ನೀರು ಕುಡಿ, ಆಯ್ತು. ಇರು, ಇರೋ, ಒಂದ್ ನಿಮಿಷ ನೀರು ಕುಡಿ. ಇರೋ ಇರೋ ಇರೋ, ಒಂದೇ ಸಲ ಕುಡಿಬಾರ್ದು. ಇರೋ, ಒಂದೇ ಸಲ ಕುಡಿಬಾರ್ದು.
ಏನಾಯ್ತಲ್ಲ?
ಏನಾಯ್ತು? ನಾ ಫಸ್ಟ್ ಪೂರ್ತಿ ಬಾಯಿ ಹಾಕೊಂಡ್ರೆ ಖಾರ ಆಗ್ತಿರ, ಇಷ್ಟಿಷ್ಟು ಮುರ್ದು ಹಾಕೊಂಡಾರ.
ಕಣ್ಣೋಡು ಕಣ್ಣವನ್ನ.
ಏನೋ ಈ ಕೆಲಸ ಮಾಡಿ.
ಚೆನ್ನಾಯ್ತಾ?
ಖಾರ.
ಖಾರ ಖಾರ ಚೆನ್ನಾಯ್ತಾ ಒಟ್ಟಿನಲ್ಲಿ?
ಖಾರ.
ಚೆನ್ನಾಯ್ತಾ?
ಹೆವಿ ಖಾರ ಕಣ, ತಿನ್ನಕ್ಕಲ್ಲ.
ಇದೀನಿ, ಟೇಸ್ಟ್ ಮಾಡಿ ಹಂಗೆ ಆನು ನಾನೇ.
ಸ್ವೀಟ್ ಪ್ರೀತಿಗೆ ಅನ್ನತ್ತಾರೆ.
ವಾ, ಸೂಪರ್ ಆಗಿದೆ ಅಲ್ಲ ಟೇಸ್ಟ್? ಅದು ಫುಲ್ ತಿನ್ನು, ಸಕ್ಕತ್ತಾಗಿದೆ ಟೇಸ್ಟ್. ತಿನ್ನು ತಿನ್ನೋಡು, ಇನ್ನೂ ಚೆನ್ನಾಗಿದೆ. ಏನಾಗಿದೆ?
ಖಾರ.
ಹಾಂ, ಫುಲ್ ಕಚ್ಬಿಟ್ಟು ತಿನ್ನು.
ಕುಚ್ಬಿಟ್ಟಿದ್ದೆ.
ನುಂಗ್ದ?
ಈಗ ಏನಾಯ್ತು ಏನಾಯ್ತು ಅಂತ.
ಪಾಪ ಗೈಸ್, ಒಂದು ಬಾಟ್ಲಿ ನೀರು ಕುಡಿದ್ರೆ ಸರಿ ಹೋಯ್ತಲ್ಲ.
ಖಾರ ಅದು.
ನೋಡಿ ಆಗಿರ್ತದೆ ತುಟಿಗಳ.
ತುಟಿ ನಾಲ್ಗೆ ಎಲ್ಲ ಉರಿ ಉರಿ.
ನನ್ನಂಗೆ ಕೆಡ್ಡಣ ಹಾಕ್ಸ್ಕೊಂಡು.
ನಾನು ಏನೋ ಸ್ವೀಟ್ ಬಾಕ್ಸ್ ಅಂತ ತಂದ್ರೆ ಅಂತೀನಿ.
ನಾನು ಹಂಗೆ ಇಸ್ಕೊಂಡೆ ಕಣ.
ಅವರು ಸಿಕ್ಕಬಡ ಎಲ್ಗೂ ಉರಿತ್ತೆ.
ನಂಗೆ ಏನಾದ್ರು ಗೊತ್ತ, ಗ್ಯಾಸ್ಟ್ರಿಕ್ ಹೋಯ್ತೆ ಅಂತ ಕೊಟ್ಲು.
ಎಂತ ಖಾರ ಇದು?
ಜೋಳ.
ಕೊಡು ನೀನೇ. ನಾನು ಹೋಯ್ತೆ ಪಾಪ ಬಾಗಲ್.
ಯಾವ್ದು ನೋಡ್ತೀನಿ. ಯಾವ್ದಾದ್ರು ಮಕ್ಳಿಗೆ ತಿನ್ಸ್ಬಿಡಿ ಕಣವ ಇದು.
ಇದೆ ನೋಡೋಣ, ತುಟಿ ಮಾಡಿದ ಕತೆ ಇಲ್ಲಿ.
ಎಷ್ಟೊಂದು ಖಾರ ಹೌದಾ?
ಚೆನ್ನಾಯ್ತಾ?
ಆಗಲ್ಲಪ್ಪ ಅಂತ.
ಗೈಸ್ ನೋಡಿ, ಅರವಿಂದ್ ಅವ್ರು ಫುಲ್ ಖಾರ ಆಗ್ಬಿಟ್ಟಿದೆ ಪಾಪ. ಮತ್ತೆ ಮತ್ತೆ ಇಲ್ಲ.
ಸಾಕ್ರೆ ಕಡೆ ಮಾಡಿ.
ಪ್ರಸಾದ ಆಯ್ತದು. ಸಕ್ಕರೆ ಇದೆ ಅದು.
ನೀನು ಇದ್ರಲ್ಲೂ ನಗ್ತೀಯಲ್ಲ ಖಾರದಲ್ಲೇ.
ಇಷ್ಟೊಂದು ಖಾರ ಎಂತದಿದು?
ಚೆನ್ನಾಗೈತಾ? ತಿರ್ಗಿ ಹಿಂಗೆ ಹೆಂಗೆ ತಿರ್ಗಿ.
ಏ ಹೋಗು.
ನಿನ್ ಜನ್ಮಕ್ಕೆ ಹೋಗು.
ಸದೋಬೇಕೈತೆ ಇದನ್ನ ತಿಂದ್ರೆ.
ಅಷ್ಟೇ.
ಇಡೀ ಒಂದು ತಿನ್ನಿಸ್ತೀನಿ ನಮ್ಮ.
ಅದೇಂದು ಖಾರ ಅಷ್ಟೊಂದು? ಅದು ಮೆಣಸಿನ ಮಾಡೋಲ್ಲ ಬಿ ಚೆಕ್ ಮೆಣಸು.
ಆಟ ಕೊಟ್ಟಿರಿ ಸುಮ್ಮನೆ.
ತುಟಿ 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 ಸರ್.
मुंह खोलना, मैं डालूंगा, मुंह खोलना।
ತುಟಿ ಸರ್.
आप दीजिए।
नहीं नहीं नहीं, मुंह खोलना, मुंह खोलना।
ಹಾಂ, 1 ಮಿನಿಟ್, 1 ಮಿನಿಟ್ ಭಯ. ಕೊಡು ಕೊಡು ಕೊಡು.
आप दीजिए, मैं डालता हूँ। अच्छा चीज है।
ತುಟಿ ತುಟಿ ಭಯ ಇಲ್ಲಿ ಕೊಡು ಕೊಡು, ವೇಸ್ಟ್ ಮಾಡಬೇಡ.
अच्छा, पूरा फ्रेश है।
ಇಲ್ಲೇ ಪಾಟಿ ಘಾಟ್ ಹೊಡಿತದೆ.
ಒಂಚೂರು ವಾಸನೆ ಕುಡೀರಿ ಹೆಂಗೆ.
हाँ, कुछ नहीं होता।
ಏನದು
ಏ ಇಲ್ಲ ಇಲ್ಲ ಇಲ್ಲ, ಪಾನ್ ಪರಕ್ಕೆಲ್ಲ ಅದು ಜೋಳ ಚಿಪ್ಸ್ ಅಂತ ಬರುತ್ತೆ ಅದು.
ಹಾ, ಒಂಥರ ಅದೇನೋ ಖಾರದ ಥರದ್ದು ಚಿಪ್ಸು.
सुपर सुपर सुपर।
ಚೂರು ಕೊಡು ಅಣ್ಣಂಗೆ. ಹಾ, ಚಿಪ್ಸ್ ತಾನೆ.
ಏನಿಲ್ಲ, ಖಾರ ಜಾಸ್ತಿ ಅಷ್ಟೇ.
ಖಾರ ಅದು ಚಿಪ್ಸು. ಅಲ್ಲಿ ಸುಮ್ಮನೆ ನುಂಗ್ಕತಾನೆ ಅವನೇನೋ ಮನ್ಸನ ಅಂತ.
ನಿಂಗೆ ತಿಂದ್ರಾ?
ನಾವು ತಿಂದ ಒಂದೊಂದು ಚೂರು ತಿಂದ.
ನಾವೆಲ್ಲ ತಿಂದ್ವಿ.
ಅದು ಒಂದು ಖಾರ ಅಂತ ಅವನೇನು ಸುಮ್ಮನೆ ನುಂಗ್ಕಂದೇ ಬಿಡ್ತಾವನೆ.
ಅವ್ನು ಗೊತ್ತಾಯ್ತ.
ए ड्रिंक्स ಐತಾ ना, पूरा क्लियर ಐತಾ, ಕ್ಲಿಯರ್ ಕ್ಲಿಯರ್
ಎಣ್ಣೆ ಹೊಡೆದವನಲ್ಲ ಅದಕ್ಕೆ.
ಕ್ಲಿಯರ್ ಆಯ್ತು.
क्लियर ಐತಾ।
वो ये पूरे खराब है।
वो देखो,
ए, कहते खराब है।
ज्यादा खड़ा हो गया।
हाँ।
ए, ಈಗ और ಸ್ವಲ್ಪ खाएगा थोड़ा दीजिए।
नहीं नहीं, बस उतना ही बस।
ए दीजिए।
ಓ ಇವ್ನು
ए तो इससे जास्ती कड़ा खाता है मैं,
ನೈ. ಯಪ್ಪ, ಗ್ರೇಟ್.
इससे जास्ती कड़ा करता है। इससे जास्ती कड़ा खाता है मैं।
ಖಾರ ಇಲ್ಲ ಅಂತ.
ಸಾಯ್ಬಿಟ್ಟೆ ಮನ.
साइज पर को नहीं होता है।
ಐಸಾ ಕರ್ಮ ಮಕ್ಳು ಇಲ್ಲ, ಮಕ್ಳು ಕೊಡಲ್ಲ ಅದು.
ಚೂರು ಜುಬೇರ್, ಇಷ್ಟೇ ಎಷ್ಟು ಕೊಡು.
ಇಲ್ಲ ಅಣ್ಣ, ಫುಲ್
सुपर।
ಖಾರ ಜಾಸ್ತಿನಾ ಕಡಿಮೆನಾ?
ಯಾರು ಜಾಸ್ತಿನಾ?
हुआ।
ಮನೆ ಹೋಗಿ ಮೊದಲು. ಹೂವು ಅಂತಾನೆ.
ಕಣ್ಣಲ್ಲಿ ಕಂಬ
ಅವ್ರಿಗೆ ಗೊತ್ತಿದೆ ಇಷ್ಟು.
इधर क्यों लगा हुआ इधर?
ಉರಿತೈತೆ ಅಜ್ಜಿ, ಅವನಿಗೂ ಉರಿತೈತೆ, ಸುಮ್ಮನೆ ಆಕ್ಟಿಂಗ್ ಮಾಡ್ದವನೆ.
ಏ ಇಲ್ಲ, ಅವ್ನಿಗೇನು ಅಷ್ಟು ಗೊತ್ತಾಯ್ತಿಲ್ಲ ಎಣ್ಣೆ ಹೊಡ್ತಿರೋದ್ ಕಣ.
ಹಾಗನ್ಬೇಡ ಬಿ.
ಏ, ಖಾರ ನೈ.
हाँ, कड़ा अच्छा है, पूरा गला फ्रेश हो गया।
ಖಾರ ನೈ. ಅಚ್ಚ ಅಂತಾನೆ.
ಖಾರ ಚಾಟ್ ಜಾಸ್ತಿ ಇದೆ ಅಂತ.
ಬಾಯ್ಲೆ ಒಳಗ್ ಬಾ ನೀನು.
ಹೆಂಗೊಂಚೂರು ಕೊಡು.
ಸರಿ.
ಕೊಡು ಹೆಂಗೊಂಚೂರು.
Bye bye, tata, good bye, Gaya.
ಹೇಳ್ಯಾರು ಹಲೋ ಹೇಳಿ.
ಇದು
ನಾವು ತಿಂದು.
ಎಷ್ಟು?
ಏನಿಲ್ಲ, ತಗೊಳ್ಳಿ ಪ್ರಸಾದ್ ಅಣ್ಣ, ಏನ್ ಹಂಗೆ?
ನೀರು ಕುಡಿಬಾರ್ದು ಅಗ್ಗಿ, ನೀರು ಕುಡಿಬಾರ್ದು. ಸಡನ್ ಆಗಿ. ಚೆನ್ನಾಯ್ತಾ?
ಇರಿ ಇರು, ಹೋಗ್ಬೇಡ, ನೀರು ಕುಡಿ.
ಟೇಸ್ಟ್ ಹೆಂಗೈತೆ ಮಗ?
ನೀರು ಕುಡಿ.
ನೀರು ಕುಡಿ ಆಯ್ತು, ನೀರು ಕುಡಿ ಒಂಚೂರು, ನೀರು ಕುಡಿ ಆಯ್ತು ಈಗ. ನೀರು ಕುಡಿತ್ಯಾ? ಖಾರ ಹೊಡಿತಿದ್ದಾ? ಜಾಸ್ತಿ ಖಾರನ ಸ್ವಲ್ಪ ಖಾರ?
Bye bye, tata, good bye, Gaya.